ಖ್ಯಾತ ಮಹೇಂದ್ರ ಕಂಪನಿಯ ಸಿಂಗಲ್ ಫೇಸ್ ಮತ್ತು ತ್ರೀ ಫೇಸ್ ಔಟ್ಪುಟ್ ಸಾಮರ್ಥ್ಯದ ಸಿಪಿಸಿಬಿ ಫೋರ್ ಮಾನದಂಡಗಳ ಹೊಸ ಇಪ್ಪತ್ತೈದು ಕೆವಿ ಸಾಮರ್ಥ್ಯದ ಜನರೇಟರ್ ಅನ್ನ ನೂತನವಾಗಿ ಮಾರುಕಟ್ಟೆಗೆ ಬಿಡುಗಡೆ ಮಾಡಲಾಗಿದೆ. ಮಹೇಂದ್ರ ಕಂಪನಿಯ ಬ್ರಾಂಚ್ ಆಗಿರುವಂತಹ ಮಾರುತಿ ಪವರ್ ಸರ್ವಿಸಸ್ ಸಂಸ್ಥೆಯಲ್ಲಿ ಹೊಸ ಜನರೇಟರ್ಗಳನ್ನು ಲೋಕಾರ್ಪಣೆ ಮಾಡಲಾಯಿತು. ಮಾರುತಿ ಪವರ್ ಸರ್ವಿಸಸ್ ಸಂಸ್ಥೆಯ ಆವರಣದಲ್ಲಿ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮಹೇಂದ್ರ ಕಂಪನಿಯ ಹೊಸ ಜನರೇಟರ್ ಅನ್ನ ಕೈಗಾರಿಕೆಗಳು, ಹೋಟೆಲ್ಗಳು, ಆಸ್ಪತ್ರೆಗಳು ಮತ್ತು ಬ್ಯಾಂಕ್ಗಳು ಸೇರಿದಂತೆ ವಿವಿಧ ವಲಯಗಳಲ್ಲಿ ಬಳಸಬಹುದು. ಈ ಮಾದರಿಯ ಮಾದರಿಯು ಗಂಟೆಗೆ ಕೇವಲ ಎರಡರಿಂದ ಮೂರು ಲೀಟರ್ ಡೀಸೆಲ್ ಅನ್ನು ಬಳಸ ಬಳಸಲಿದ್ದು ಒಟ್ಟು ತೊಂಬತ್ತು ಲೀಟರ್ ಡೀಸೆಲ್ ಸಾಮರ್ಥ್ಯವನ್ನು ಹೊಂದಿದೆ. ಕಾರ್ಯಕ್ರಮದಲ್ಲಿ ಸಾರ್ವಜನಿಕ ಸೇವಾ ಕಾರ್ಯಕ್ರಮದ ಭಾಗವಾಗಿ ಐವತ್ತು ಶಾಲಾ ಮಕ್ಕಳಿಗೆ ಪುಸ್ತಕ ಹಾಗೂ ಹಲವು ಪರಿಕರಗಳನ್ನು ವಿತರಿಸಲಾಯಿತು. ಜನರೇಟರ್ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮಾರುತಿ ಪವರ್ ಸರ್ವಿಸಸ್ ಎಂಡಿ ಆಗಿರುವಂತಹ Rudresh, head of the Escon Gensets ಆಗಿರುವಂತಹ ಪ್ರಶಾಂತ್ ಸೇರಿದಂತೆ ಹಲವು ಗಣ್ಯರು, ಸಿಬ್ಬಂದಿಗಳು ಸೇರಿ ನೂರಾರು ಮಂದಿ ಭಾಗಿಯಾಗಿದ್ದರು.
ನಾನು ಹಿಂದೆ ಬರಲ್ಲ ನೋಡು. ಮಹೇಂದ್ರ ಪವರಾಲ್ ಜನರೇಟರ್ ಇವತ್ತು ಕರ್ನಾಟಕದಲ್ಲಿ ನಾವು ನಂಬರ್ ಒನ್ ಪೊಸಿಷನಲ್ಲಿ ಬಂದಿದ್ದೀವಿ. ಹಾಗೆಯೇ ಇವತ್ತು ಮಹೇಂದ್ರ ಜನ್ರೇಟ್ರು ಬಂದು ಇಡೀ ಇಂಡಿಯಾದಲ್ಲಿ ನಂಬರ್ ಒನ್ ಪೊಸಿಷನಿಗೆ ಬಂದಿದೆ. ನಾವು ಬೆಂಗಳೂರಿನಲ್ಲಿ ಬೇಸಿಕಲಿ ನಮ್ಮ ಆಫೀಸ್ ಬಂದು ಮಲ್ಲೇಶ್ವರಂನಲ್ಲಿದೆ, ಅಂಡ್ ಇನ್ನೊಂದು ಯೂನಿಟ್ ಬಂದು ಶೇಷಾದ್ರಿಪುರಂನಲ್ಲಿದೆ. ಸೇಲ್ಸು ಸರ್ವೀಸು ಎಂಟೈರ್ ನಾಲ್ಕು ಡಿಸ್ಟಿಕ್ ಕವರ್ ಮಾಡ್ತಾಯಿದ್ದೀವಿ. ಹೈಯೆಸ್ಟ್ ಸೇಲು ಕರ್ನಾಟಕದಲ್ಲಿ ನಮ್ಮ ಸಂಸ್ಥೆ ಮಾರುತಿ ಪವರ್ ಸರ್ವಿಸ್ ಅಂತೇಳಿ the best sale in Karnataka. ಹಾಗೆಯೇ ಈ ಪ್ರಾಡಕ್ಟು ವಿಶ್ವವಿಖ್ಯಾತಿ ಆಗಿದೆ. ಜೊತೆಗೆ ಮಹೇಂದ್ರ ಜನ್ರೇಟ್ರು ಫೈವ್ ಕೆ ವಿಯಿಂದ ಹಿಡಿದು ತೌಸಂಡ್ ಟೂ ಫಿಫ್ಟಿ ಕೆವರೆಗೂ ಮಹೇಂದ್ರ ಜನ್ರೇಟ್ರು ಇಂಡಿಯಾದಲ್ಲಿ ಲಾಂಚ್ ಮಾಡಿದ್ದೇವೆ. ಈ ಬ್ರ್ಯಾಂಡು ಮಹೇಂದ್ರ ಬ್ರ್ಯಾಂಡ್ ಏನಿದೆಯೋ compare to any competitors number one product in India. Last financial year two thousand twenty three twenty four twenty four twenty five the best product in India, the best India's number one genset in India in the terms of sales and services.
ಈ ಪ್ರಾಡಕ್ಟು ಸುಮಾರು ಐವತ್ನಾಲ್ಕು ಕಂಟ್ರಿಗಳಿಗೆ ಇಂಡಿಯಾದಿಂದ ಸಪ್ಲೈ ಆಗ್ತಾ ಇದೆ. ಈ ಪ್ರಾಡಕ್ಟು ಬೇರೆ ಪ್ರಾಡಕ್ಟ್ ಕಂಪೇರ್ ಮಾಡೋ ಯುನೀಕ್ ಪ್ರಾಡಕ್ಟ್ ಇದೆ. The best product, very best product and service economy, fuel economy, customer friendly ಇದೆ. ಆಪ್ರೇಷನ್ ಸಿಸ್ಟಮ್ ಬಂದು ಕಸ್ಟಮರ್ಗೆ ತುಂಬ ಈಸಿ ಇದೆ. ಏನೇ ಟ್ರಬಲ್ ಶೂಟಿಂಗ್ ಬಂದರೂ ಕೂಡ ಒಂದು ಕಸ್ಟಮರ್ ಫ್ರೆಂಡ್ಲಿ ಇದೆ, ಈಸಿ ಆಪ್ರೇಷನ್ ಇದೆ ಪ್ರಾಡಕ್ಟು. ನಿಮಗೆ ಕಸ್ಟಮರ್ ಫ್ಯೂಯಲ್ ಎಕಾನಮಿ ಅಂತ ಅಂದರೆ ಒಂದು apartment, P G, industry, factory ಎಲ್ಲಿ ಪವರ್ ಬ್ಯಾಕಪ್ಪಿನ ಅವಶ್ಯಕತೆ ಇದೆ ಎಲ್ಲ ಕಡೆ ಈ ಜನ್ರೇಟರ್ನ ಉಪಯೋಗಿಸ್ಬೋದು. ಈ ಸಾಮಾನ್ಯ ಜನರು ಕೂಡ ಜನರೇಟರ್ನ ಪರ್ಚೇಸ್ ಮಾಡುವಂತಹ ಅತ್ಯಂತ ಅದ್ಭುತವಾದಂಥ ಪ್ರೈಸಲ್ಲಿ ಇವತ್ತು ಸಿಗ್ತಾ ಇದೆ. ಇದು C P C B four B S six engine ಆಗಿದೆ. ಇದರಲ್ಲಿ as per the government norms ಪ್ರಕಾರ ಇದರಲ್ಲಿ ಹೊಗೆ ಬರೋದಿಲ್ಲ ತುಂಬ. ಆಮೇಲೆ seventy five D B standard ಇದೆ. ಈ ಪ್ರಾಡಕ್ಟು ತುಂಬ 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 ಕಸ್ಟಮರ್ ಫ್ರೆಂಡ್ಲಿಯಾಗಿ ಯುನಿಕ್ ಆಗಿದೆ. ಎಲ್ಲ ಸಾಮಾನ್ಯ ಮನುಷ್ಯರು ಕೂಡ ಇದನ್ನು ಉಪಯೋಗ ಮಾಡಬಹುದು. ನಿಮ್ಮ ಪವರ್ ಬಳಕೆ ಎಲ್ಲಿ ನಿಮಗೆ ಸ್ಟ್ಯಾಂಡ್ ಬೈ ಪವರ್ನ ಅವಶ್ಯಕತೆ ಇದೆ ಅಲ್ಲಿ ನೀವು ಜನರೇಟರ್ನ ಬೈ ಮಾಡಿ. ತುಂಬ ಕಡಿಮೆ ಬೆಲೆಯಲ್ಲಿ ತುಂಬ ಹೆಚ್ಚು ಉತ್ಪನ್ನವಾದಂಥ ಬೆಸ್ಟ್ ಪ್ರಾಡಕ್ಟನ್ನು ಮಹೀಂದ್ರ ಇವತ್ತು ತಲುಪಿಸ್ತಾ ಇದೆ.
I am very honored and proud to be uh, inaugurating this van campaign on behalf of uh, Maruti uh, S- uh, Sales and Service and Escon. Uh, we are very, very honored to be associated with the brand of Mahindra. And this product is uh, uh, C P C B four. So it is the most fuel, uh, most environment friendly genset that you will have. The emission norms comply with C P C B four emission norms, and the sound levels of our gensets are the lowest in the industry. And, uh, Mahindra as a brand and Mahindra as a group is one of the fastest growing groups across all segments. And you can see that whether it is automobile, they have been, uh, number one in tractors for so many years, and now they bring that passion to gensets. And last year was the beginning of us becoming number one. And I can see that we are going to go from strength to strength, and this is the brand that will overshadow all brands in the, in the coming future. I would say in the next two, three years, we will be the preferred brand across all brands, uh, even when we are competing with brands which are more than fifty years old. Our brand today is a preferred brand.